Finally ಗೈಸ್ ಏನಿದೆ ಗೋಲ್ಡನ್ ಕ್ರಿಮಿನಲ್ ಬಂಡಲ್ದು ಡೇಟ್ ಏನಿದೆ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಆಗಿರೋಂಥದ್ದು. ಹಾಗೇನೆ ಇದಕ್ಕೆ ಎಷ್ಟು ಡೈಮಂಡ್ಸ್ ಹೋಗುತ್ತೆ, ಎಷ್ಟು ಸ್ಪಿನ್ ಏನಿದೆ ಈ ಗೋಲ್ಡನ್ ಕ್ರಿಮಿನಲ್ ಬಂಡಲ್ ಸಿಗುತ್ತೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ಅಪ್ಡೇಟ್ ಕೊಡ್ತೀನಿ.
ಸೂಪರ್ ಆಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು. ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
ಇದರ ಜೊತೆನೆ ಗೈಸ್ ಗೋಲ್ಡನ್ ಈಸ್ಟ್ ಏನಿದೆ ಗೈಸ್ ಇಮೋಟ್ದು ಕನ್ಫರ್ಮ್ ಆಗಿರುತ್ತದೆ. ಇಲ್ಲಿ ನೋಡ್ಬೋದು ಅದ್ರದ್ದು ಇವೆಂಟ್ ಏನಿದೆ ಗೈಸ್ ನಿಮಗೆ ಒಂದು ಅಫಿಷಿಯಲ್ ಬ್ಯಾನರ್ ನೋಡೋದಕ್ಕೆ ಸಿಗುತ್ತೆ. ಹಾಗೆ ನೆಕ್ಸ್ಟ್ ಬಂದ್ಬಿಟ್ಟು ಈ ತರದೊಂದು ಸ್ಕೈವಿಂಗ್ ಸ್ಕಿನ್ ನೋಡೋದಕ್ಕೆ ಸಿಗುತ್ತೆ ಗೈಸ್, ಲೋಡೆಡ್ ಸ್ಕೈವಿಂಗ್ ಸ್ಕಿನ್ ಅಂತ. ಈ ಸ್ಕೈವಿಂಗ್ ಸ್ಕಿನ್ ಹೆಸರು ಬಂದ್ಬಿಟ್ಟು ಇದ್ರದ್ದು ಕನ್ಫರ್ಮ್ ಡೇಟ್ ಕೂಡ ಕೊಡ್ತೀನಿ. ಹಾಗೆ ಇದ್ರ ಟಾಪ್ ಕ್ರಿಮಿನಲ್ ರಾಯಲ್ ಅಂತ ಬರ್ತಿರೋದು ಉಂಟು ಗೈಸ್. ಇದರಲ್ಲಿ ಗ್ಲೂವಲ್ ಸ್ಕಿನ್ ಕೂಡ ಬರ್ತಿದೆಯಂತೆ. ಈ ತರ ಏನಿದೆ ಇವೆಂಟ್ ಏನಿದೆ ರಿವ್ಯೂ ಸಿಕ್ಕಿದೆ, ಇದ್ರ ಬಗ್ಗೆ ಕೂಡ ಅಪ್ಡೇಟ್ ಕೊಡ್ತೀನಿ. ಹಾಗೇನಂತ ಗೈಸ್ ಆಂಜಲಿಕ್ ಪ್ಯಾಂಟ್ಸ್ಗಳ ಬಗ್ಗೆ ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ಏನಿದೆ ಕನ್ಫರ್ಮ್ ಲೀಕ್ ಸಿಕ್ಕಿದೆ, ಅದರ ಬಗ್ಗೆ ಕೂಡ ಅಪ್ಡೇಟ್ ಕೊಡ್ತೀನಿ.
ಅಲ್ಲಲ್ಲ, ಟ್ಯಾಂಕ್ ಟ್ಯಾಂಕ್ ಇಚ್ಚಿನ.
ನೋಡೋದ್ರ ಗೈಸ್ ಎಲ್ಲ ಆಲ್ಮೋಸ್ಟ್ ಕನ್ಫರ್ಮ್ ಇವೆಂಟ್ಗಳಾಗೇನೆ ಎಲ್ಲ ಇವೆಂಟ್ ಕನ್ಫರ್ಮ್ ಡೇಟ್ ಸಿಕ್ಕಿದೆ. ಅದಕ್ಕೆ ಈ ವಿಡಿಯೋನ ಫುಲ್ ನೋಡಿ. ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರಾದರೂ ಹೊಸದ ವಿಸಿಟ್ ಕೊಟ್ಟಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಕನ್ನಡ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಗೈಸ್ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣಂತೆ. ಹಾಗೆ ಇನ್ನೊಂದು ಚಾಲೆಂಜ್ ಇದೆ ಗೈಸ್ ನಿಮಗೋಸ್ಕರ. ಏನಪ್ಪಾ ಅಂದ್ರೆ ನನ್ನ ಜೊತೆ ಒನ್ ವಿ ಒನ್ ಕಸ್ಟಮ್ನ ನೀವು ಆಡ್ಬೋದು. ಹೇಗಂತಂದ್ರೆ ಈ ವಿಡಿಯೋದಲ್ಲಿ ಎಷ್ಟು ಕಮೆಂಟ್ಸ್ ಆಗುತ್ತೋ ಅಷ್ಟು ಕಮೆಂಟ್ಗಳನ್ನ ಏನಿದೆ ಮಾಡಿ, ಅದಾದ್ಮೇಲೆ ರ್ಯಾಂಡಮ್ ಕಮೆಂಟ್ ಪಿಕ್ಕರಿಂದ ಪಿಕ್ ಮಾಡ್ತೀನಿ. ಹಾಗೇನಿದೆ ಗೈಸ್ ಈ ಈ ವಿಡಿಯೋ ಅಲ್ಲದೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಆ ಕಮೆಂಟ್ ಪಿಕ್ಕರಿಂದ ಯಾರು ಏನಿದೆ ವಿನ್ನರ್ನ ಏನಿದೆ ಅನೌನ್ಸ್ಮೆಂಟ್ ಮಾಡ್ತೀನಿ. ಹಾಗೇನಿದೆ ಆ ವಿನ್ನರ್ ಬಂದ್ಬಿಟ್ಟು ನನಗೆ ಇನ್ಸ್ಟಾಗ್ರಾಮ್ನಲ್ಲಿ ಮೆಸೇಜ್ ಮಾಡಿದಾಗ ನಾನು ಅವ್ರ ಜೊತೆ ಕಸ್ಟಮ್ ಆಡಿಬಿಟ್ಟು ಗೆಲ್ಲಿ ಸೋಲ್ಲಿ ಗೈಸ್ ಏನಿದೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಏನಿದೆ ಫುಲ್ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಇದು ಮಾತ್ರ ಫಿಕ್ಸು ಹಂಡ್ರೆಡ್ ಪರ್ಸೆಂಟ್ ಗೈಸ್ ಏನಿದೆ ಆದಷ್ಟು ಕಮೆಂಟ್ಗಳನ್ನ ಮಾಡಿ. ಇಲ್ಲ ಅಪ್ಕಮಿಂಗ್ ಇವೆಂಟ್ ಕಡೆ ಹೋಗೋದಾದ್ರೆ ಗೈಸ್ ಮೊದಲು ಅಪ್ಕಮಿಂಗ್ ಇವೆಂಟ್ ಬಂದ್ಬಿಟ್ಟು ಏನಿದೆ ಸ್ಕೈ ಡೈವಿಂಗ್ ಸ್ಕಿನ್ ಅಂತಂದ್ರೆ ಗೈಸ್ ಈ ಥರದೊಂದು ಲೋಡೆಡ್ ಸ್ಕೈವಿಂಗ್ ಸ್ಕಿನ್ ಅಂತ ಬರ್ತಾ ಇದೆ. ಗರಂದವ್ರು ಏನಿದ್ರೆ ಇದನ್ನ ಗೋಲ್ಡನ್ ಕ್ರಿಮಿನಲ್ ಬಂಡಲ್ ಥೀಮ್ಗೋಸ್ಕರ ತರ್ತಾ ಇರುವಂಥದ್ದು. ಇದ್ರದ್ದು ಗೋಲ್ಡನ್ ಮತ್ತೆ ವೈಟ್ ಕಲರ್ ಚೇಂಜ್ ಆಗ್ತಾ ಇರುತ್ತೆ ಆಗಾಗ ಇಲ್ಲಿ ನೋಡ್ಕೊಬೋದು. ಈ ಥರ ಏನಿದೆ ಗೈಸ್ ನೀವು ಟೀಮೇಟ್ ಎಲ್ಲ ಏನಿದೆ ಓಲ್ಡ್ ಟೀಮೇಟ್ ಪ್ಲೇಯರ್ಸ್ ಅಲ್ಲಿ ಇಲ್ಲಿ ಕೂತ್ಕೊಬೋದು. ಮಧ್ಯಕ್ಕೆ ಇಬ್ರು, ಮುಂದ್ಗಡೆ ಒಬ್ರು, ಹಿಂದ್ಗಡೆ ಒಬ್ರು ಅಂತ ಈ ಥರ ನಿಮ್ಮ ಟೀಮೇಟ್ಸ್ ಎಲ್ಲ ಈ ಥರ ಕೂತ್ಕೊಂಡು ಏನಿದೆ ಲ್ಯಾಂಡ್ ಆಗ್ಬೋದು ಗೈಸ್. ಈ ಥರದೊಂದು ಲೋಡೆಡ್ ಸ್ಕೈವಿಂಗ್ ಸ್ಕಿನ್ ಅಲ್ಲಿ ಇದೇನಿದೆ ಗೈಸ್ ಹಂಡ್ರೆಡ್ ಪರ್ಸೆಂಟ್ ಏನಿದೆ ಕನ್ಫರ್ಮ್ ಆಗಿರುವಂಥದ್ದು. ಜುಲೈ ಏಳನೇ ತಾರೀಕಿನಿದೆ ಬರ್ತಾ ಇದೆ ಅಂತೆ. ಇದು ಇವೆಂಟ್ನ ಕನ್ಫರ್ಮ್ ಡೇಟು. ಇದೇನಿದೆ ಫೆಡೆಡ್ ವೀಲ್ ಇವೆಂಟ್ ಅಲ್ಲಿ ಬರ್ತಾ ಇದೆ. ಇನ್ನೊಂದು ಫೆಡೆಡ್ ವೀಲ್ ಇವೆಂಟ್ ಕೂಡ ಕನ್ಫರ್ಮ್ ಆಗಿರುವಂಥದ್ದು ಗೈಸ್. ಈ ಈ ತರದೊಂದು golden heist bundle sorry guys ಏನಿದೆ ಇಮೋಟ್ ಬರ್ತಾ ಇದೆ. ಈ ತರ ಏನಿದೆ ನಿಮಗೆ ಈ ತರ ಫೆಡೆಡ್ ವೀಲ್ ಇವೆಂಟ್ ಅಲ್ಲಿ ನೋಡೋದಕ್ಕೆ ಸಿಗುತ್ತೆ. ಈ ಇವೆಂಟ್ ಬಗ್ಗೆ ತುಂಬಾ ಸರಿ ಅಪ್ಡೇಟ್ ಕೊಟ್ಟಿದ್ದೀನಿ. ಆದರೆ ಗೈಸ್ ಇದರದ್ದು ಡೇಟ್ ಏನಿದೆ ಚೇಂಜ್ ಆಗಿರುವಂಥದ್ದು. ಇದರ ಡೇಟ್ ಏನಿದೆ ಹೋದ ವಿಡಿಯೋದಲ್ಲಿ ಜುಲೈ ಐದು ಅಥವಾ ಆರನೇ ತಾರೀಕು ಅಂತ ಹೇಳಿದೆ ಗೈಸ್, ಅದರ ಡೇಟ್ ಚೇಂಜ್ ಆಗಿದೆ. ಮತ್ತೆ ಏನಿದೆ ಇಪ್ಪತ್ತೇಳು ಜೂನ್ ಅಥವಾ ಇಪ್ಪತ್ತೊಂಬತ್ತು ಜೂನ್ ಒಳಗಡೆ ಏನಿದೆ ಗೈಸ್ ಈ ತರದೊಂದು ಫೆಡೆಡ್ ವೀಲ್ ಇವೆಂಟ್ ಅಲ್ಲಿ ಏನಿದೆ guys golden heist bundle sorry guys ಏನಿದೆ ಇಮೋಟ್ ಏನಿದೆ ನೋಡೋದಕ್ಕೆ ಸಿಗುತ್ತಂತೆ. ಏನಕ್ಕಂದ್ರೆ ಗೈಸ್ ಈಗ ದಿನದಿಂದ ದಿನಕ್ಕೆ ಅಂದ್ರೆ ಲೀಕ್ಸ್ ಏನಾದ್ರು ಚೇಂಜ್ ಆಗ್ತಾ ಚೇಂಜ್ ಆಗ್ತಾನೆ ಇರುತ್ತೆ ಸರ್ವರ್ ಅಲ್ಲಿ ಗೇಮ್ ಫೈಲ್ ಅಲ್ಲಿ, ಓಕೆನಾ. ಅದ್ರ ಪ್ರಕಾರ ನಾವು ವಿಡಿಯೋಸ್ ಏನಿದೆ ಅಪ್ಡೇಟ್ ಕೊಡಬೇಕಾಗುತ್ತೆ. ನೋಡಿ ಈ ತರದ golden heist faded wheel event ಏನಿದೆ ಅಫಿಷಿಯಲ್ ಬ್ಯಾನರ್ ಕೂಡ ನೋಡ್ಕೊಳ್ಳಿ. ಇದು ಕೂಡ ರೀಸೆಂಟ್ಲಿ ಆಡ್ ಆಗಿರೋದು ಗೇಮ್ ಫೈಲ್ ಅಲ್ಲಿ. ಅದಕ್ಕೆ ಈ ತರ ಏನಿದೆ ಗೈಸ್ ಡೇಟ್ ನಲ್ಲಿ ಏನಿದೆ ಗೈಸ್ ಈ ತರ ಆಗಿರೋದು. ನೆಕ್ಸ್ಟ್ ಬಂದ್ಬಿಟ್ಟು ಏಂಜಲಿಕ್ ಪ್ಯಾಂಟ್ಸ್. ಆಂಜಲಿಕ್ ಪ್ಯಾಂಟ್ಸ್ ಬಗ್ಗೆ ತುಂಬಾ ಜನ ಕಮೆಂಟ್ ಮಾಡ್ತಿರ್ತೀರಾ. ಹಾಗೆ ನೆಕ್ಸ್ಟ್ ಆಂಜಲಿಕ್ ಪ್ಯಾಂಟ್ ಯಾವ್ದಾಗಿರುತ್ತೆ ಬರೋ ಅಂತ ತುಂಬಾ ಜನ ಕೇಳ್ತೀರಾ. ಇದ್ರ ಬಗ್ಗೆ ಅಪ್ಡೇಟ್ ಕೊಡೋದಾದ್ರೆ ಆಂಜಲಿಕ್ ಪ್ಯಾಂಟ್ಸ್ ಅಲ್ಲಿ ಏನಿದೆ ಗೈಸ್ ರೆಡ್ ಆಂಜಲಿಕ್ ಪ್ಯಾಂಟ್ ಏನಿದೆ ಮೊದಲು ರಿಟರ್ನ್ ತರುವಂತದ್ದು. ಏಕೆ ಈ ತರ ಹೇಳ್ತಾ ಇದೀನಿ ಅಂತಂದ್ರೆ ಗೈಸ್ ಬೇರೆ ಸರ್ವರ್ಗಳಲ್ಲಿ ಆಗ್ಲೇ ಏನಿದೆ ರೆಡ್ ಆಂಜಲಿಕ್ ಪ್ಯಾಂಟ್ ನ ಈ ತರ ರಿಂಗ್ ನಲ್ಲಿ ತಂದಿದ್ದಾರೆ. ಆದ ಕಾರಣದಿಂದ ಈ ತರ ಲೀಕ್ಸ್ ಇರೋದು. ನಮ್ಮ ಇಂಡಿಯಾ ಸರ್ವರ್ ಕೂಡ ತುಂಬಾ ಬೇಗನೆ ಬರ್ತೈತೆ. ಅದು ಯಾವಾಗಪ್ಪ ಅಂತಂದ್ರೆ ಈಗ ಫ್ರೀ ಫೈರ್ ಸ್ಕ್ವಿಡ್ ಗೇಮ್ ಏನಿದೆ ಕೊಲಾಬ್ರೇಷನ್ ಬರುತ್ತಲ್ಲ ಅದು ಮುಗಿದಾದ್ಮೇಲೆ ಅಂದ್ರೆ ಆಗಸ್ಟ್ ಮಂತ್ ಅಲ್ಲಿ ಏನಿದೆ ಗೈಸ್ ಇಲ್ಲದೆ ಹೋದ್ರೆ ಅದಕ್ಕಿಂತ ಮುಂಚೆ ಏನಿದೆ ನಿಮಗೆ ನೋಡೋದಕ್ಕೆ ಸಿಗ್ಬೋದು. ಈ ತರ ಏನಿದೆ ನಿಮಗೆ ಆಂಜಲಿಕ್ ಪ್ಯಾಂಟ್ಸ್ ಕೊಲಾಬ್ ರಿಂಗ್ ಇವೆಂಟ್ ಅಲ್ಲಿ ಏನಿದೆ ನೋಡೋದಕ್ಕೆ ಸಿಗುತ್ತೆ. ಅಂದ್ರೆ ಗೈಸ್ ಬ್ಲೂ ಆಂಜಲಿಕ್ ಪ್ಯಾಂಟ್ ಕೂಡ ಬರೋದಕ್ಕೆ ಚಾನ್ಸ್ ಇರೋದು. ಈಗ ಗೋಲ್ಡನ್ ಕ್ರಿಮಿನಲ್ ಬಂಡಲ್ ಬಂತು ಅನ್ಕೊಳ್ಳಿ, ಅದ್ರ ಜೊತೆ ಏನಿದೆ ಆ ಓಲ್ಡ್ ಕ್ರಿಮಿನಲ್ ಬಂಡಲ್ಸ್ ಕೂಡ ತರ್ತಾರಲ್ವ, ಅದೇ ರೀತಿ ಏನಿದೆ ಗೈಸ್ ಈ ತರ ಆಂಜಲಿಕ್ ಪ್ಯಾಂಟ್ ಬಂದ್ರೆ ರೆಡ್ ಆಂಜಲಿಕ್, ಅದ್ರ ಜೊತೆ ಬ್ಲೂ ಆಂಜಲಿಕ್ ಪ್ಯಾಂಟ್ ಕೂಡ ಬರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಲಕ್ರ ಅಲ್ಲಿ guys top criminal luck royal ಅಂತ ಬರ್ತಾ ಇದೆ. ಈ ತರ ಒಂದು ರಾಯಲ್, ಇದರಲ್ಲಿ ಏನಿದೆ ಗೈಸ್ ನಿಮಗೆ ಗ್ಲೂ ಸ್ಕಿನ್ ನೋಡೋದಕ್ಕೆ ಸಿಗುತ್ತೆ. ಅದರಲ್ಲಿ ನೋಡಬಹುದು ಗೈಸ್ ಒಂಥರ ಚಿನ್ನದ ತರ ಒಂದು ನಿಧಿ ಇದೆ, ಅಲ್ಲಿ ನೋಡಬಹುದು ಗೈಸ್ ನಿಧಿ ಪೆಟ್ಟಿಗೆ ತರ ಇದೆ. ಇದೆಲ್ಲ ಏನಿದೆ ಗೋಲ್ಡನ್ ಕ್ರಿಮಿನಲ್ ಬಂಡಲ್ ಥೀಮ್ಗೋಸ್ಕರ ಡಿಸೈನ್ ಆದಂತ ರಿವಾರ್ಡ್ಸ್ ಇವೆಲ್ಲ ಇಲ್ಲಿ ನೋಡಬಹುದು. ಲೂಟ್ ಬಾಕ್ಸ್ ಸ್ಕಿನ್ ಆಗಿರ್ಬೋದು, ಹಾಗೇನೆ ಶಿಬಾ ಪೆಟ್ ಸ್ಕಿನ್ ಕೂಡ ನೋಡೋದಕ್ಕೆ ಸಿಗುತ್ತೆ. ಇಲ್ಲಿ ನೋಡೋದು ಗೈಸ್ ಈ ತರದೊಂದು ಪೆಟ್ ಸ್ಕಿನ್ ನೋಡೋದಕ್ಕೆ ಸಿಗುತ್ತೆ. ಗೋಲ್ಡನ್ ಎಷ್ಟು ಏನಿದೆ ಗೈಸ್ ಇಲ್ಲಿ ನೋಡೋದು, ಅಂದ್ರೆ ಗೋಲ್ಡನ್ ಮತ್ತೆ ವೈಟ್ ಕಲರ್ ಅಲ್ಲಿ ಏನಿದೆ ಈ ತರದೊಂದು ಶಿಬಾ ಪೆಟ್ ಸ್ಕಿನ್ ಏನಿದೆ ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಹಾಗೇನೆ ಇದ್ರ ಜೊತೆ ಒಂದು ಸೈತಾ ಸ್ಕಿನ್ ಕೂಡ ನೋಡೋದಕ್ಕೆ ಸಿಗುತ್ತೆ. ಇದು ಟಾಪ್ ಕ್ರಿಮಿನಲ್ ಏನಿದೆ ರಾಯಲ್ ಇದೆ ಚಾನ್ಸಸ್ ಇರುವಂತದ್ದು. ತುಂಬಾ ಬೇಗ ಏನಿದೆ ಗೇಮ್ ನಲ್ಲಿ ಬರ್ತಾ ಇದೆ, ಮೂವತ್ತನೇ ತಾರೀಕು ಒಳಗಡೆ ಬರ್ಬೋದು. ಇನ್ನೊಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ ಬಗ್ಗೆ ಮಾತಾಡೋದಾದ್ರೆ guys mystery shop discount event ಬಗ್ಗೆ ಮಾತಾಡೋದಕ್ಕೆ ಬಂದಿರೋದು ಇವತ್ತಿನ ಈ ವೇಳದಲ್ಲಿ. ಮಿಸ್ಟ್ರಿ ಶಾಪ್ ಡಿಸ್ಕೌಂಟ್ ಇವೆಂಟ್ ಏನಿದೆ ತುಂಬಾ ಬೇಗನೆ ಬರ್ತಾ ಇದೆ ಗೈಸ್. ಏನಕ್ಕೆ ಈ ತರ ಹೇಳ್ತಾ ಇದೀನಿ ಅಂತಂದ್ರೆ ಮುಂದೆ ಹೇಳ್ತಿದ್ದಂಗೆ ಗೊತ್ತಾಗುತ್ತೆ. ಈ ತರ ಏನಿದೆ Free Fire Squid Game collaboration special ಏನಿದೆ ಈ ಮಿಸ್ಟ್ರಿ ಶಾಪ್ ಏನಿದೆ ತುಂಬಾ ತಿಂಗಳುಗಳಿಂದ ಏನಿದೆ ಪೆಂಡಿಂಗ್ ಇರುವಂತದ್ದು. ಇದರಲ್ಲಿ ನಿಮಗೆ ಗುಡಿಯ ಬಂಡಲು, ಹಾಗೇನೆ ಅದರ ಜೊತೆ ಬರುವಂಥ ಥೀಮ್ಗೋಸ್ಕರ ಡಿಸೈನ್ ಅಂತ ಗ್ಲೋವಲ್ ಸ್ಕಿನ್ ಆಗಿರ್ಬೋದು, ಹಾಗೇನೆ Free Fire Squid Game collaboration ಜೊತೆ ಏನಿದೆ ಮೇಲ್ ಬಂಡಲ್ಗಳು, ಹಾಗೇನೆ ಕೆಲವು ಐಟಮ್ಸ್ಗಳೇನಿದೆ ಬರ್ತಾ ಇದೆ ಈ ತರದೊಂದು ಮಿಸ್ಟ್ರಿ ಶಾಪ್ ಡಿಸ್ಕೌಂಟ್ ಇವೆಂಟ್ ಅಲ್ಲಿ. ಈ ಮಿಸ್ಟ್ರಿ ಶಾಪ್ ಕೂಡ ನಿಮಗೆ ತುಂಬಾ ಬೇಗನೆ ಬರ್ತಾ ಇದೆ. ಏನಕ್ಕೆ ಅಂದ್ರೆ ಗ್ರೂಪ್ ಡಿಸ್ಕೌಂಟ್ ಏನಂತ ತಂದಿದ್ರಲ್ವಾ, ಗ್ರೂಪ್ ಡಿಸ್ಕೌಂಟ್ ಅಲ್ಲಿ ಜಾಸ್ತಿ ಪ್ಲೇಯರ್ಸ್ ಏನಿದೆ ಅದನ್ನ ಇಷ್ಟ ಆಗ್ಲಿಲ್ಲೇನೋ, ಜಾಸ್ತಿ ಯಾರು ಪರ್ಚೇಸ್ ಮಾಡಿಲ್ಲ, ಹಾಗೇನೆ ಡಿಸ್ಕೌಂಟ್ ತಗೊಳ್ಳೋದಕ್ಕೆ ಪ್ರಯತ್ನನೂ ಮಾಡಿಲ್ಲ. ಗ್ರೂಪ್ ಡಿಸ್ಕೌಂಟ್ ಅಲ್ಲಂತೂ ಜೀರೋ ಲಾಸ್ ಅಂತಂದ್ರೆ ಗೈಸ್ ಅವರಿಗೆ ತುಂಬಾ ಲಾಸ್ ಆಗಿದೆ, ಗರಂದವರಿಗೆ ಲಾಸ್. ಈಗ ನಾವು ತಗೊಳ್ಳಿಲ್ಲ ಅಥವಾ ಪರ್ಚೇಸ್ ಮಾಡಿಲ್ಲ ಅಂತಂದ್ರೆ ಚೆನ್ನಾಗಿಲ್ಲ ಗೈಸ್. ಯಾರು ಕೂಡ ಈ ಸಾರಿ ಗ್ರೂಪ್ ಡಿಸ್ಕೌಂಟ್ ಇವೆಂಟ್ ಕಡೆ ಏನಿದೆ ತಲೆ ಹಾಕಿ ಕೂಡ ಹೋಗಿಲ್ಲ. ಅದಕ್ಕೆ ಏನಿದೆ ಗರಂದವ್ರು ನೋಡ್ಕೊಂಡ್ಬಿಟ್ಟು ಲಾಸ್ ಆಗಿದೆ ಅಲ್ಲ, ಅವ್ರದೇ ಲಾಸ್ ಆಗಿರೋದು ಇದು ಯಾವ್ದೋ ಡಿಸ್ಕೌಂಟ್ ಇವೆಂಟ್ ತಂದಿರೋದ್ರಿಂದ. ನೆಕ್ಸ್ಟ್ ಏನಿದೆ ಆದಷ್ಟು ಬೇಗ ಏನಿದೆ ಈ ತರದೊಂದು ಮಿಸ್ಟ್ರಿ ಶಾಪ್ ಡಿಸ್ಕೌಂಟ್ ಇವೆಂಟ್ ಅಂತ ತರ್ತಾ ಇದ್ದಾರೆ. ಇದನ್ನ ಆನಿವರ್ಸರಿ ಸ್ಪೆಷಲ್ ಆದರೂ ತರ್ಬೋದು ಹನ್ನೊಂದು ಅಥವಾ ಹದಿನಾಲ್ಕನೇ ತಾರೀಕು ಒಳಗಡೆ. ಇಲ್ಲದೆ ಹೋದರೆ ಸ್ಕ್ವಿಡ್ ಗೇಮ್ ಏನಿದೆ ಗೈಸ್ ಸ್ಟಾರ್ಟ್ ಆಗುತ್ತಲ್ಲ, ಅಂದ್ರೆ ಕೊಲಾಬ್ರೇಷನ್ ಸ್ಟಾರ್ಟ್ ಆಗೋದಕ್ಕೆ ಮುಂಚೆ ಹದಿನಾರು ಅಥವಾ ಇಪ್ಪತ್ತನೇ ತಾರೀಕು ಒಳಗಡೆ ಜುಲೈ ಅಲ್ಲೇ ನಿಮಗೆ ಏನಿದೆ ನೋಡೋದಕ್ಕೆ ಸಿಗುತ್ತಂತೆ. ಈ ಥರ ಏನಿದೆ ನಿಮಗೆ ಐಟಮ್ಸ್ ಎಲ್ಲ ನೋಡೋದಕ್ಕೆ ಸಿಗುತ್ತೆ. Free Fire Squid Game collaboration special ಆಗಿರುವಂಥ ಐಟಮ್ಸ್ಗಳು ಮತ್ತೆ ಏನಿದೆ ಈ ಥರ ಮಿಸ್ಟ್ರಿ ಶಾಪಲ್ಲಿ ಏನಿದೆ ನಿಮಗೆ ನೋಡೋದಕ್ಕೆ ಸಿಗುತ್ತೆ. ನಾನು ಹೇಳಿದಂಥ ಡೇಟಲ್ಲಿ ಇವೆರಡು ಮೂರು ಡೇಟಲ್ಲಿ ನಿಮಗೆ ಪಕ್ಕ ಬರುತ್ತೆ. ಆದಷ್ಟು ವೇಟ್ ಮಾಡಿ, ಕನ್ಫರ್ಮ್ ಲೀಕ್ ಸಿಗೋವರೆಗೂ ವೇಟ್ ಮಾಡಿ ಗೈಸ್. ಕನ್ಫರ್ಮ್ ಆದ ತಕ್ಷಣ ಏನೇ ಅಫಿಷಿಯಲ್ ಬ್ಯಾನರ್ ಏನಿದೆ ಗೇಮ್ ಫೈಲ್ ಆ್ಯಡ್ ಮಾಡಿದ ತಕ್ಷಣ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಸ್ಟೋರ್ನಲ್ಲಿ ಏನಿದೆ ಗೈಸ್ ಅಂದರೆ ಡೈಮಂಡ್ ಸ್ಟೋರಲ್ಲಿ ಏನಿದೆ ನಿಮಗೆ ಈ ಥರದೊಂದು ಹೊಸ ಬಂಡಲ್ ಅಂದರೆ ನ್ಯೂ ಬಂಡಲ್ಗಳಿಂದ ಆ್ಯಡ್ ಮಾಡ್ತಾ ಇದ್ದಾರಂತೆ. ಅದು ಯಾವಾಗ ಆ್ಯಡ್ ಮಾಡ್ತಾರೆ ಅಂತ ಹೋಗ್ತಾ ವಿಡಿಯೋ ಕೊನೆಯಲ್ಲಿ ತಿಳಿಸ್ಕೊಡ್ತೀನಿ. ಅಂದ್ರೆ ಗೈಸ್ ಇದನ್ನ ಹೇಳ್ಕೊಂತಾನೆ ಫುಲ್ ರಿವ್ಯೂ ತಿಳಿಸ್ಕೊಟ್ವಿ. ಅದು ಆಮೇಲೆ ಏನಿದೆ ಈ ಬಂಡಲ್ಗಳನ್ನ ಸ್ಟೋರ್ ಅಲ್ಲಿ ಯಾವಾಗ ಆ್ಯಡ್ ಮಾಡ್ತಾರೆ ಅಂತ ತಿಳಿಸ್ಕೊಡ್ತೀನಿ ಕನ್ಫರ್ಮ್ ಆಗಿ. ಇಲ್ಲಿ ನೋಡಿ ಗೈಸ್ ಈ ಥರದೊಂದು jacket, green colour jacket, green hat, ಈ ತರ ಏನಿದೆ ಬಂಡಲ್ ಕಾಂಬಿನೇಷನ್ ನೋಡೋದಕ್ಕೆ ಸಿಗುತ್ತೆ. ಹಾಗೆ ನೆಕ್ಸ್ಟ್ ಜೀನ್ಸ್ ನೋಡಿ ಗೈಸ್, ಈ ಜೀನ್ಸ್ ವಿಚಿತ್ರವಾಗಿದೆ. ಹಿಂದ್ಗಡೆಯಿಂದ ನೋಡಿ ಈ ತರ ಏನಿದೆ ಎರಡು ಸ್ಟಿಕ್ಕರ್ ನೋಡೋದಕ್ಕೆ ಸಿಗುತ್ತೆ. ಈ ಸಾರಿ ಅಂತೂ ಏನಿದೆ ಸ್ಟೋರ್ ಅಲ್ಲಿ ತುಂಬಾ ಏನಿದೆ ಚೆನ್ನಾಗಿರುವಂತ ಬಂಡಲ್ಗಳನ್ನ ಆಡ್ ಮಾಡ್ತಾರಂತ ಅನ್ಬೋದು. ಹಾಗೇನೆ ಈ ತರ ಏನಿದೆ ಗೈಸ್ ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಈ ತರ ನೆಕ್ಸ್ಟ್ ಬಂದ್ಬಿಟ್ಟು ಇನ್ನೊಂದು ಇದೆ, ಯೆಲ್ಲೋ ಕಲರ್ ಅಲ್ಲಿ ಇದೆ, ಅಂದ್ರೆ ಹಳದಿ ಕಲರ್ ಅಲ್ಲಿ ಈ ತರದೊಂದು ಬಂಡಲ್ ನೋಡೋದಕ್ಕೆ ಸಿಗುತ್ತೆ. ಮೇಲ್ಗಡೆ ಏನಿದೆ ಸ್ಮಾಲ್ ತರ ಎರಡು ಕಿವಿಗೆ ಇರೋಂತ ಏನಿದೆ ಹ್ಯಾಟ್ ನೋಡೋದಕ್ಕೆ ಸಿಗುತ್ತೆ. ಈ ತರ ಏನಿದೆ ನೋಡೋದಕ್ಕೆ ಸಿಗುತ್ತೆ ಗೈಸ್. ಈ ಬಂಡಲ್ ನೋಡಿ ಈ ತರ ಇದೆ. ಹಾಗೆ ನೆಕ್ಸ್ಟ್ ಬಂದ್ಬಿಟ್ಟು ಗೈಸ್ ಡೀರ್ ಅಂದ್ರೆ ಗೈಸ್ ಈ ತರದೊಂದು ಏನಿದೆ ನಿಮಗೆ V I P deer V I P ಏನಿದೆ ಗೈಸ್ ಹ್ಯಾಟ್ ನೋಡೋದಕ್ಕೆ ಸಿಗುತ್ತೆ. ಅದಾದ್ಮೇಲೆ ಡೆಲಿವರಿ ಬಾಯ್ದು ಏನಿದೆ ಈ ಥರ ಕಾಸ್ಟ್ಯೂಮ್ ನೋಡೋದಕ್ಕೆ ಸಿಗುತ್ತೆ. ಹಾಗೆ ನೆಕ್ಸ್ಟ್ ಬಂದ್ಬಿಟ್ಟು ಡೆಲಿವರಿ ಬಾಯ್ದು ಏನಿದೆ ಸ್ಕೂಟಿ ನೋಡ್ಬೋದು ಗೈಸ್, ಈ ಥರದೊಂದಿದೆ. ಇವೆಲ್ಲ ಐಟಮ್ಸ್ ನೋಡೋದಾದ್ರೆ ಡೆಲಿವರಿ ಬಾಯ್ ಏನಿದೆ ಥೀಮ್ಗೋಸ್ಕರ ಡಿಸೈನ್ ಆದಂಥ ಐಟಮ್ಸು ಬೇಗ ಏನಿದೆ ಸ್ಟೋರಲ್ಲಿ ತರ್ತಾ ಇದ್ದಾರಂತೆ. ಅಲ್ಲಿವರೆಗೂ ವೇಟ್ ಮಾಡಿ ಕನ್ಫರ್ಮ್ ಲೀಕ್ ಸಿಗೋವರೆಗೂ. ಸದ್ಯಕ್ಕಂತೂ ಕನ್ಫರ್ಮ್ ಗೈಸ್ ಇವೆಲ್ಲ ಏನಿದೆ ಆಡ್ ಮಾಡ್ತಾ ಇದ್ದಾರೆ. ಅದು ಯಾವಾಗ ಮಾಡ್ತಾರೆ ಅಂತ ಕನ್ಫರ್ಮ್ ಲೀಕ್ ಸಿಗೋವರೆಗೂ ವೇಟ್ ಮಾಡಿ. ನೆಕ್ಸ್ಟ್ ಬನ್ನಿ ಗೈಸ್, ಮೇನ್ ಇವೆಂಟ್ ಕಡೆ ಹೋಗ್ಬಿಡಂತೆ. ಟಾಪ್ ಕ್ರಿಮಿನಲ್ ಬಂಡಲ್ ಅಂದ್ರೆ ಗೋಲ್ಡನ್ ಕ್ರಿಮಿನಲ್ ಬಂಡಲ್ ಕಡೆ ಇಲ್ಲಿ ನೋಡ್ಬೋದು. ಅಫಿಷಿಯಲ್ ಆಗಿ ಏನಿದೆ ಈ ತರ ಗೋಲ್ಡನ್ ಕ್ರಿಮಿನಲ್ ಬಂಡಲ್ ಎಂದಾಗ ಗೈಸ್ ಈ ತರದ ರಿಂಗ್ ಇವೆಂಟ್ ಅಲ್ಲಿ ಬರ್ತಾ ಇದೆ ಅಂತ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಆಗಿರುವಂಥದ್ದು. ಇದರ ಡೇಟ್ ಕೂಡ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಫುಲ್ ರಿವ್ಯೂ ಏನಿದೆ ಗೈಸ್ ಮುಂಚೆ ತಿಳಿಸ್ಕೊಟ್ಬಿಡ್ತೀನಿ. ಇದರಲ್ಲಿ ಎಷ್ಟು ಡೈಮಂಡ್ಸ್ ಹೋಗುತ್ತೆ, ಎಷ್ಟು ಸ್ಪಿನ್ಗೆ ಸಿಗುತ್ತೆ, ಹಾಗೇನೆ ಫುಲ್ ಡೀಟೇಲ್ ಆಗಿ ಇವತ್ತಿನ ಈವೆಂಟ್ ಅಲ್ಲಿ ಇದೆ ಗೈಸ್ ಅಂತಂದ್ರೆ golden criminal bundle ring event ಬಗ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ ಈಗ ಇವೆಂಟ್ ಕಡೆ ಹೋಗೋಣ. ಗೋಲ್ಡನ್ ಕ್ರಿಮಿನಲ್ ಬಂಡಲ್ ಅಂತ ಗೈಸ್ ಅದರ ಜೊತೆ ಒಂದು ಗೋಸ್ಟ್ ಕ್ರಿಮಿನಲ್ ಬಂಡಲ್ ಏನಿದೆ ನೋಡೋದಕ್ಕೆ ಸಿಗುತ್ತೆ. ಈ ತರ ಏನಿದೆ ನೋಡೋದಕ್ಕೆ ಸಿಗುತ್ತೆ. ಈ ರಿಂಗ್ ಇವೆಂಟ್ ನಲ್ಲಿ ಏನಿದೆ ಗೈಸ್ ಗೋಸ್ಟ್ ಕ್ರಿಮಿನಲ್ ಬಂಡಲ್ ಜಾಗಕ್ಕೆ ಏನಿದೆ ನ್ಯಾನೋ ಕ್ರಿಮಿನಲ್ ಬಂಡಲ್ ಕೂಡ ತರಬಹುದು. ರೆಡ್ ಕಲರ್ ಅಲ್ಲಿ ಇತ್ತಲ್ವ ಅದು ಕೂಡ. ಈ ಮೇನ್ ಬಂಡಲ್ಗಳಿಂದ ನಿಮಗೆ ಡೈರೆಕ್ಟ್ ಸ್ಪಿನ್ ಇಂದ ಸಿಗುತ್ತೆ. ಅದು ಇನ್ನೂರ ಐವತ್ತು ಸ್ಪಿನ್ ಮಾಡಬೇಕಾಗತ್ತೆ ಗೈಸ್. ನೀವು ಇನ್ನೂರ ಐವತ್ತು ಮ್ಯಾಕ್ಸಿಮಮ್ ಅಂದ್ರೆ ಏನಿಲ್ಲ ಅಂದ್ರೆ ಗೈಸ್ ಇನ್ನೂರ ಐವತ್ತು ಸ್ಪಿನ್ ಅಂದ್ರೆ ಐದು ಸಾವಿರ ಡೈಮಂಡ್ಸ್ ಏನಿದೆ ಹೋಗುತ್ತೆ ನಿಮಗೆ. ಅಂದ್ರೆ ಇದರಲ್ಲಿ ಗೈಸ್ ಏನಿದೆ ಗೋಲ್ಡನ್ ಕ್ರಿಮಿನಲ್ ಬಂಡಲ್ ಅಂತ ಕೊಟ್ಟಿರಲ್ಲ, ಅದ್ರ ಬದಲು ಏನಿದೆ ಗೋಸ್ಟ್ ಕ್ರಿಮಿನಲ್ ಏನಿದೆ ಬಂದ್ಬಿಡ್ಬೋದು. ಅದು ಬಿಟ್ಟು ಏನಿದೆ ನ್ಯಾನೋ ಕ್ರಿಮಿನಲ್ ಬಂಡಲ್ ಬಂದ್ಬಿಡ್ಬೋದು. ಈ ತರ ಏನಿದೆ ಗೈಸ್ ಗರೇಂದವ್ರು ಸ್ಕ್ಯಾಮ್ ಮಾಡ್ತಾರೆ. ಅದಕ್ಕೆ ಈ ತರ ಎರಡು ಬಂಡಲ್ಗಳನ್ನ ಏನಕ್ಕೆ ತರೋದು ಅಂತಂದ್ರೆ ಇದೇ ತರ ಸ್ಕ್ಯಾಮ್ ಮಾಡೋದಕ್ಕೆ. ನಿಮಗೆ ಬೇಕಾಗಿರುತ್ತೆ ಗೋಲ್ಡನ್ ಕ್ರಿಮಿನಲ್ ಬಂಡಲ್, ಅದ್ರ ಬದಲಾಗಿ ಕೊಡ್ತಾರೆ ಗೋಸ್ಟ್ ಕ್ರಿಮಿನಲ್ ಬಂಡಲ್. ಈ ತರ ಏನಿದೆ ಗೈಸ್ ಕೊಟ್ಬಿಟ್ಟು ಮತ್ತೆ ಇನ್ನೂ ಐದು ಸಾವಿರ ಡೈಮಂಡ್ಸ್ ಈಗ ಹೋಗ್ಬಿಟ್ಟಿದಾವ, ಮತ್ತೆ ತೆಗಿಬೇಕಂತ ಇನ್ನೂ ಐದು ಸಾವಿರ ಡೈಮಂಡ್ಸ್ ಟಾಪ್ ಅಪ್ ಮಾಡ್ತೀರಾ. ಈ ತರ ಗರೇಂದವರು ಬಿಸ್ನೆಸ್ ಮಾಡಿ ದುಡ್ಡು ಮಾಡ್ತಾರೆ. ಈ ತರ ಏನಿದೆ ಗೈಸ್ ನಮ್ಮನ್ನ ಟ್ರಾಪ್ ಮಾಡ್ತಾರೆ. ಅಂದ್ರೆ ನಮ್ಮ ಹತ್ರ ಇರೋ ದುಡ್ಡನ್ನೆಲ್ಲ ಡೈಮಂಡ್ಸ್ನ ದಂಗ್ಬಿಟ್ಟು ನಮಗೆ ಗೊತ್ತಾಗಲ್ಲ ನಮಗೆ ಗರೇಂದವರು ಯಾವಾಗ ದಂಗಿದ್ರು ಅಂತ. ಆ ತರ ದಂಗ್ತಾರೆ ನಮ್ಮ ಹತ್ರ ಇರೋ ದುಡ್ಡನ್ನ ಮತ್ತೆ ಡೈಮಂಡ್ಸ್ನ. ಅದಕ್ಕೆ ಹುಷಾರಾಗಿ ಏನಿದೆ ಈ ಇವೆಂಟ್ನಲ್ಲಿ ಹತ್ತು ಸಾವಿರ ಡೈಮಂಡ್ಸ್ ಇದ್ರೆ ಮಾತ್ರ ಏನಿದೆ ಈ ರಿಂಗ್ ಇವೆಂಟ್ನಲ್ಲಿ ಏನಿದೆ golden criminal bundle ring ಇವೆಂಟ್ನಲ್ಲಿ spin ಮಾಡಿ, ಇಲ್ಲದೆ ಹೋದ್ರೆ ಸ್ಕ್ಯಾಮಾಗಿ ಹೋಗ್ತೀರಾ. ಅದಕ್ಕೆ ಗೈಸ್ ಏನಿದೆ ತುಂಬ ಡೈಮಂಡ್ಸ್ ಇದ್ರೆ ಮಾತ್ರ ಈವೆಂಟಲ್ಲಿ ಏನಿದೆ ನೀವು ಸ್ಪಿನ್ ಮಾಡಿ. ಅದಾದ್ಮೇಲೆ ಗೈಸ್ ಇದ್ರದ್ದು ಕನ್ಫರ್ಮ್ ಡೇಟ್ ಬಂದ್ಬಿಟ್ಟು ಅಂದ್ರೆ golden criminal bundle ring event confirm date ಬಂದ್ಬಿಟ್ಟು ಇದೆ ಜುಲೈ ನಾಲ್ಕನೇ ತಾರೀಕು ಏನಿದೆ ಗೈಸ್ ಕನ್ಫರ್ಮ್ ಡೇಟು. ಈ ಥರ ಒಂದು ಗೋಲ್ಡನ್ ಕ್ರಿಮಿನಲ್ ಬಂಡಲ್ ಇಂದ ರಿಂಗ್ ಇವೆಂಟ್ ನಲ್ಲಿ ಬರ್ತಾ ಇರೋಂಥದ್ದು. ಅದಕ್ಕೆ ಗೈಸ್ ಯಾರು ತೆಗಿಬೇಕಂತ ಅನ್ಕೊಂಡಿರ್ತಾರೋ ಆದಷ್ಟು ಡೈಮಂಡ್ಸ್ನ ಸೇವ್ ಮಾಡಿ ಇಟ್ಕೊಳ್ಳಿ. ನೋಡೋದ್ರೊಳಗೆ ಇಷ್ಟ ಆಗಿತ್ತು ಇವತ್ತಿನ ಈ ವಿಡಿಯೋ. ಇಷ್ಟ ಹೇಳ್ತಾ ಇವತ್ತಿನ ಈ ವಿಡಿಯೋಗೆ ಮುಗಿಸ್ತಾ ಇದೀನಿ. ಬಾಬಾ, ಟೇಕ್ ಕೇರ್ ಗೈಸ್ ಎಲ್ರಿಗೂ.